ನೇಪಾಳದ ಥ್ರೋಬಾಲ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನಕ್ಕೆ ಮುತ್ತಿಟ್ಟ ಕರ್ನಾಟಕ ಮಹಿಳಾ ತಂಡ. ಕೇಂದ್ರ ಸರ್ಕಾರದ ನೀತಿ ಆಯೋಗ, ಫಿಟ್ ಇಂಡಿಯಾ ಮತ್ತು ಕೇಂದ್ರದ ಎಂಎಸ್ಎಂಇ ಆಯೋಜನೆಯ ಥ್ರೋಬಾಲ್ ಚಾಂಪಿಯನ್ಶಿಪ್ನಲ್ಲಿ ಭಾರತ ಪ್ರತಿನಿಧಿಸಿದ ಕರ್ನಾಟಕ ತಂಡ ಚಿನ್ನ ಗೆದ್ದಿದೆ. ನೇಪಾಳದಲ್ಲಿ ನಡೆದ ಶಹೀದ್ ಭಗತ್ ಸಿಂಗ್ ಇಂಡೋ ನೇಪಾಳ್ 2024ರ ಥ್ರೋಬಾಲ್ ಚಾಂಪಿಯನ್ಶಿಪ್ನಲ್ಲಿ ಭಾರತ ನೇಪಾಳವನ್ನ ಸೋಲಿಸಿ ತ್ರಿವರ್ಣ ಧ್ವಜ ಹಾರಿಸಿದೆ. ಭಾರತ ತಂಡವನ್ನ ಪ್ರತಿನಿಧಿಸಿ ಕರ್ನಾಟಕ ತಂಡ ಸಿಕ್ಕ ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡಿದೆ. ಇಡೀ ದೇಶದಲ್ಲಿ ಕರ್ನಾಟಕ ಥ್ರೋಬಾಲ್ ತಂಡವನ್ನ ಕೇಂದ್ರ ಸರ್ಕಾರ ನೇಪಾಳ್ ಚಾಂಪಿಯನ್ಶಿಪ್ಗೆ ಆಯ್ಕೆ ಮಾಡಿತ್ತು. ರಾಜ್ಯದ ಥ್ರೋಬಾಲ್ ಕೋಚ್ ಸಂತೋಷ್ ರವರ ನೇತೃತ್ವದಲ್ಲಿ ಕರ್ನಾಟಕದ ಸೀನಿಯರ್ಸ್ ಮತ್ತು ಜೂನಿಯರ್ಸ್ ಸಮ್ಮಿಲನ ಥ್ರೋಬಾಲ್ ಚಾಂಪಿಯನ್ ಪಟ್ಟ ಅಲಂಕರಿಸಿದೆ. ಸದೃಢ 12 ಜನರ ತಂಡವನ್ನ ಸೀನಿಯರ್ ಕ್ಯಾಟಗರಿಯಲ್ಲಿ ಕ್ಯಾಪ್ಟನ್ ದಿವ್ಯಾ ಮುನ್ನಡೆಸಿದ್ರೆ, ದೀಪಾ ಮತ್ತು ಅನಿತಾ ಸೀನಿಯರ್ಸ್ ಆಗಿ ಸಾಥ್ ನೀಡಿದ್ದಾರೆ. ಇನ್ನು ಜೂನಿಯರ್ಸ್ ವಿಭಾಗದಲ್ಲಿ ಯಲಹಂಕದ ಸಂಪಿಗೆಹಳ್ಳಿ ಖಾಸಗಿ ಶಾಲೆಯ ಋಷಿತಿ, ಜ್ಞಾನವಿ ಮತ್ತು ಕಾವ್ಯ ಚಾಂಪಿಯನ್ ತಂಡದ ಭಾಗವಾಗಿದ್ದರು. ಹಾಗೆಯೇ ಗ್ರಾಮೀಣ ಮತ್ತು ನಗರ ಪ್ರದೇಶಗಳ ಜೂನಿಯರ್ ವಿಭಾಗದಲ್ಲಿ ನಿತ್ಯ, ಕೀರ್ತನ್, ರವೀನಾ, ದೀಕ್ಷಾ ಜೈನ್, ಚವಿ ಜೈನ್ ಮತ್ತು ಆಯಿಲ್ ಅವರ 12 ಜನರನ್ನ ಒಳಗೊಂಡ ತಂಡ ನೇಪಾಳ ತಂಡವನ್ನು ಸೋಲಿಸಿ ಚಿನ್ನ ಗೆದ್ದಿದೆ. ಕರ್ನಾಟಕ ಮೂಲಕ ಭಾರತ ಪ್ರತಿನಿಧಿಸಿದ ತಂಡ ಶಹೀದ್ ಭಗತ್ ಸಿಂಗ್ ಥ್ರೋಬಾಲ್ ಚಾಂಪಿಯನ್ಶಿಪ್ ಗೆಲ್ಲಲು ರಾಜ್ಯದ ಥ್ರೋಬಾಲ್ ಕೋಚ್ ಸಂತೋಷ್ ರವರ ಶ್ರಮ ದೊಡ್ಡದು ಅಂತಾರೆ ಚಾಂಪಿಯನ್ ಥ್ರೋಬಾಲ್ ತಂಡದ ಪ್ರತಿಯೊಬ್ಬ ಸದಸ್ಯರು. ಇಂಥ ಸಾಧನೆ ಮಾಡಿದ ನ್ಯಾಷನಲ್ ಥ್ರೋಬಾಲ್ ಚಾಂಪಿಯನ್ಸ್ ತಂಡಕ್ಕೆ ಯಲಹಂಕದ ಸಂಪಿಗೆಹಳ್ಳಿಯ ವೆಂಕಟೇಶ್ವರ ಬಡಾವಣೆ ಆಂಜನೇಯ ದೇವಸ್ಥಾನದಲ್ಲಿ ಸನ್ಮಾನ ಮಾಡಿ ಗೌರವಿಸಲಾಯಿತು. ಯಲಿಯೂರು ರಾಧಾಕೃಷ್ಣ, NKS TV4 news, Devanahalli.